Darshan Sudeep Karnataka ಚಿತ್ರರಂಗದ ಬಹು ಬೇಡಿಕೆಯ ನಟರು. ಈ ಇಬ್ಬರ ಕುಚಿಕು ಜೋಡಿ ಈ ಹಿಂದೆ ಇಡೀ ಚಿತ್ರರಂಗವೇ ಇಷ್ಟಪಡುವಂತಹ ಜೋಡಿಯಾಗಿತ್ತು. ಆದ್ರೆ ಒಂದಿಷ್ಟು ವಿಚಾರಗಳಿಂದ ಒಮ್ಮೆಲೆ ಈ ಇಬ್ಬರು ಜೋಡಿಗಳು ದೂರವಾದ್ರು. ಒಂದೊಮ್ಮೆ ಟ್ವೀಟ್ ವಾರ್ ಕೂಡ ಈ ಇಬ್ಬರು ಸ್ಟಾರ್ ನಟರ ನಡುವೆ ನಡೆದಿತ್ತು. ಹಾಗಿದ್ರೆ ಈ ಇಬ್ಬರು ನಟರು ದೂರವಾಗಿದ್ದೇಕೆ, ಇದರ ಅಸಲಿ ಕಾರಣ ಏನು ಎನ್ನುವುದರ ಬಗೆಗಿನ ಕಂಪ್ಲೀಟ್ ಡೀಟೇಲ್ಸ್ ಇಂದಿನ ಈ ವಿಡಿಯೋದಲ್ಲಿ ನಾವು ಹೇಳಲಿಕ್ಕಿದ್ದೇವೆ. ಆರಂಭದ ದಿನಗಳಲ್ಲಿ ಕುಚುಕು ಗೆಳೆಯರಾಗಿದ್ದ ಈ ಇಬ್ಬರ ಸ್ನೇಹ ಇಡೀ ಚಿತ್ರರಂಗಕ್ಕೆ ಮಾದರಿ ಎಂಬಂತಿತ್ತು. 1997ರ ಸಮಯದಲ್ಲಿ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟ ಈ ಇಬ್ಬರು ನಟರು ಸ್ಟಾರ್ ಆಗಿ ಹೊರಹೊಮ್ಮಿದ್ರು. ಒಂದು ಕಾಲದಲ್ಲಿ ಅಂಬಿ ವಿಷ್ಣು ಜೋಡಿ ಹೇಗೆ ಜನರಿಗೆ ಇಷ್ಟವಾಗುತ್ತಿತ್ತೋ ಅದೇ ರೀತಿಯಲ್ಲಿ ಸುದೀಪ್ ದರ್ಶನ್ ಜೋಡಿ ಕೂಡ ಜನರಿಗೆ ಇಷ್ಟವಾಗ್ತಿತ್ತು. ಆದ್ರೆ ಒಮ್ಮೆಲೆಗೆ ಈ ನಟರು ದೂರವಾದ್ರು. ಇಂದಿಗೂ ಅನೇಕ ಅಭಿಮಾನಿಗಳಿಗೆ ಯಾಕೆ ದರ್ಶನ್ ಸುದೀಪ್ ದೂರವಾದ್ರು ಅನ್ನುವಂತಹ ಪ್ರಶ್ನೆ ಕಾಡ್ತಾನೆ ಇದೆ. ಹೌದು, ಇದಕ್ಕೆ ಕಾರಣ ಆ ಒಂದು ಸಂದರ್ಶನದಲ್ಲಿ ಸುದೀಪ್ ಆಡಿದ ಮಾತುಗಳು. ಅದು 2002ರಲ್ಲಿ ದರ್ಶನ್ ನಟನೆಯ ಮೆಜೆಸ್ಟಿಕ್ ಸಿನಿಮಾ ರಿಲೀಸ್ ಆದ ಸಂದರ್ಭ. ಸ್ಟಾರ್ ನಟ ದರ್ಶನ್ಗೆ ಒಂದೊಳ್ಳೆ ಸಕ್ಸಸ್ ಸಿಗುವಂತೆ ಮಾಡಿತ್ತು ಮೆಜೆಸ್ಟಿಕ್ ಸಿನಿಮಾ. ಇಡೀ ಕರ್ನಾಟಕದೆಲ್ಲೆಡೆ ದರ್ಶನ್ ಮೆಜೆಸ್ಟಿಕ್ ಬಗ್ಗೆ ವ್ಯಾಪಕ ಪ್ರಶಂಸೆ ವ್ಯಕ್ತವಾಗಿತ್ತು. ದರ್ಶನ್ ಅಭಿನಯವನ್ನ ಮೆಚ್ಚಿ Kannada ಚಿತ್ರಾಭಿಮಾನಿಗಳು ದರ್ಶನ್ ಅಭಿನಯಕ್ಕೆ ಬಹುಪರಾಗಿ ಹೇಳಿದ್ರು. ಇತ್ತ ಸ್ಪರ್ಶ ಹಾಗೂ ಹುಚ್ಚ ಚಿತ್ರದ ಅಭಿನಯದಿಂದ ಕರ್ನಾಟಕದೆಲ್ಲೆಡೆ ಸುದೀಪ್ ಕನ್ನಡಿಗರ ಮನೆ ಮಾತಾಗಿದ್ರು. Kannada ಚಿತ್ರರಂಗಕ್ಕೆ ಇಬ್ರು ಸ್ಟಾರ್ ನಟರು ಎಂಟ್ರಿ ಕೊಟ್ಟಿದ್ದಾರೆ. ಹಲವಾರು ದಶಕಗಳ ಕಾಲ ಇವರಿಬ್ರು ಜನರನ್ನ ರಂಜಿಸ್ತಾರೆ ಎಂದು ಕನ್ನಡಿಗರು ಅಂದುಕೊಂಡಿದ್ರು. ಹಾಗೆ ಅವರ ಊಹೆ ಕೂಡ ನಿಜವಾಗಿ ಬಿಡ್ತು. ಅಂದಿನಿಂದ ಇಲ್ಲಿಯವರೆಗೆ ದರ್ಶನ್ ಹಾಗೂ ಸುದೀಪ್ ಕರ್ನಾಟಕ ಸ್ಯಾಂಡಲ್ವುಡ್ ಚಿತ್ರರಂಗದಲ್ಲಿ ಸಕ್ಸಸ್ಫುಲ್ ನಟರಾಗಿ ಬೆಳೆದಿದ್ದಾರೆ. ಕನ್ನಡದಲ್ಲಿ ಅತಿ ಹೆಚ್ಚು ಅಭಿಮಾನಿಗಳನ್ನ ಹೊಂದಿರುವವರ ಪೈಕಿ ದರ್ಶನ್ ಹಾಗೂ ಸುದೀಪ್ ಮುಂಚೂಣಿಯಲ್ಲಿದ್ದಾರೆ. ಈ ಇಬ್ಬರು ನಟರ ನಡುವೆ ಬಿರುಕು ಬೀಳಲು ಕಾರಣವಾಗಿದ್ದು ಆ ಒಂದು ಸಂದರ್ಶನ. ಹೌದು, ಸುದೀಪ್ ಖಾಸಗಿ ವಾಹಿನಿ ಒಂದರ ಸಂದರ್ಶನದಲ್ಲಿ ಮೆಜೆಸ್ಟಿಕ್ ಚಿತ್ರಕ್ಕೆ ದರ್ಶನ್ ಹೆಸರು ಸೂಚಿಸಿದ್ದೇ ನಾನು ಎನ್ನುವುದಾಗಿ ಒಂದು ಹೇಳಿಕೆಯನ್ನ ನೀಡ್ತಾರೆ. ಈ ಒಂದು ಹೇಳಿಕೆ ದರ್ಶನ್ ಹಾಗೂ ಸುದೀಪ್ ನಡುವಿನ ಸ್ನೇಹವನ್ನ ಮುರಿದು ಬೀಳುವಂತೆ ಮಾಡಿತ್ತು. ಈ ವಿಷಯ ದರ್ಶನ್ಗೆ ತಲುಪುತ್ತಿದ್ದಂತೆ ದರ್ಶನ್ ಟ್ವೀಟರ್ ಮೂಲಕ ತಮ್ಮ ಅಸಮಾಧಾನವನ್ನ ಹೊರಹಾಕ್ತಾರೆ. ಈ ಕುರಿತು ದರ್ಶನ್ ಟ್ವೀಟ್ ಮೂಲಕ ನನ್ನನ್ನ ಮೆಜೆಸ್ಟಿಕ್ ಚಿತ್ರಕ್ಕೆ ಸೂಚಿಸಿದ್ದು ಸುದೀಪ್ ಅಲ್ಲ ಎಂದು ಟ್ವೀಟ್ ಮೂಲಕ ಅಭಿಮಾನಿಗಳಿಗೆ ಸ್ಪಷ್ಟಪಡಿಸ್ತಾರೆ. ಅಷ್ಟೇ ಅಲ್ಲದೆ ಅದೇ ದಿನ ಸುದೀಪ್ ನಡುವಿನ ಸ್ನೇಹಕ್ಕೂ ಫುಲ್ ಸ್ಟಾಪ್ ಇಡ್ತಾರೆ. ಈ ಕುರಿತು ಮಾತನಾಡಿದ ದರ್ಶನ್, ನಾನು ಸುದೀಪ್ ಇನ್ಮುಂದೆ ಸ್ನೇಹಿತರಲ್ಲ, ನಾವು Kannada ಚಿತ್ರರಂಗದಲ್ಲಿ ಕೆಲಸ ಮಾಡುತ್ತಿರುವ ನಟರು ಮಾತ್ರ. ದಯವಿಟ್ಟು ಯಾವುದೇ ಊಹಾಪೋಹ ಬೇಡ, ಇದು ಇಲ್ಲಿಗೆ ಮುಗೀತು ಎಂದು ದರ್ಶನ್ ಟ್ವೀಟ್ ಮಾಡ್ತಾರೆ. ಅಂದಿನಿಂದ ಇಂದಿನವರೆಗೆ ದರ್ಶನ್ ಹಾಗೂ ಸುದೀಪ್ ಒಂದಾಗಿ ಕಾಣಿಸಿಕೊಂಡಿದ್ದೇ ಇಲ್ಲ. ಇತ್ತ ಸುದೀಪ್ ದಶಕಗಳ ಕಾಲ ತಮ್ಮ ಜೊತೆ ಆತ್ಮೀಯವಾಗಿ ನಡೆದುಕೊಂಡ ದರ್ಶನ್ ಈ ರೀತಿ ಸ್ನೇಹ ಮುರಿದುಕೊಂಡ ಬಗೆಗೆ ಬೇಸರ ವ್ಯಕ್ತಪಡಿಸಿದ್ರು. ಈ ವಿಚಾರ ನಡೆದ ಮೇಲೆ ಮಾತಿನಲ್ಲಿ ಟಾಂಗ್ ಕೊಡೋದು ಅಥವಾ ಕೋಪದಲ್ಲಿ ಮಾತಾಡೋದು ಇದ್ಯಾವುದನ್ನ ಸುದೀಪ್ ಮಾಡದೆ ಶಾಂತವಾಗಿ ವರ್ತಿಸಿದ್ರು. ಅನೇಕ ಸಂದರ್ಶನಗಳಲ್ಲೂ ದರ್ಶನ್ ಬಗ್ಗೆ ಸುದೀಪ್ ಅವರ ಬಳಿ ಕೇಳಿದಾಗ ನನ್ನ ಮನದಲ್ಲಿ ದರ್ಶನ್ ಮೇಲಿನ ಸ್ನೇಹ ಹಾಗೆ ಇದೆ ಎನ್ನುವ ರೀತಿ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಇತ್ತೀಚೆಗೆ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣ ಸಂಬಂಧ ದರ್ಶನ್ ಬಂಧನವಾದಾಗ ಸುವರ್ಣ ನ್ಯೂಸ್ ಅಜಿತ್ ಸುದೀಪ್ ಸಂದರ್ಶನವನ್ನ ಮಾಡಿದ್ರು. ಆ ಸಮಯದಲ್ಲಿ ಈ ಪ್ರಕರಣದ ಬಗ್ಗೆ ಸುದೀಪ್ ಅವರ ಬಳಿ ಕೇಳಿದಾಗ ಅವರ ಉತ್ತರ ಸಾಕಷ್ಟು ಅಭಿಮಾನಿಗಳಿಗೆ ಖುಷಿಯನ್ನ ನೀಡಿತ್ತು. ಯಾರೋ ಒಬ್ಬ ವ್ಯಕ್ತಿ ಈ ಸ್ಥಿತಿಯಲ್ಲಿದ್ದಾನೆ ಅಂತಂದ್ರೆ ಸಂಭ್ರಮ ಪಡೋ ವ್ಯಕ್ತಿ ನಾನಲ್ಲ, ನನಗೂ ಅವರ ಮೇಲೆ ಗೌರವವಿದೆ, ಆಗಿರೋ ವಿಚಾರಕ್ಕೆ ನೋವು ಕೂಡ ಇದೆ. ನಾವು ದೂರ ಆಗಿರ್ಬೋದು, ಮಾತನಾಡದೇ ಇರ್ಬೋದು, ಅವರು ಅವರ ಕೆಲಸ ಮಾಡ್ಕೊಂಡು ಚೆನ್ನಾಗಿದ್ರು, ನಾನು ನನ್ನ ಕೆಲಸ ಮಾಡ್ಕೊಂಡು ಚೆನ್ನಾಗಿದ್ದೆ, ಆದ್ರೆ ಈ ವಿಚಾರ ನನಗೆ ತೀವ್ರ ನೋವುಂಟು ಮಾಡಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಸುದೀಪ್ ಅವರ ಮಾತುಗಳಲ್ಲೇ ದರ್ಶನ್ ಮೇಲೆ ಅವರಿಗಿಟ್ಟಿರುವ ಪ್ರೀತಿ ನಮಗೆ ಕಾಣಸಿಗುತ್ತೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಇಂದಿಗೂ ದರ್ಶನ್ ಸುದೀಪ್ ಅಭಿಮಾನಿಗಳ ಮಧ್ಯೆ ಆಗಾಗ ವಾರ ನಡೀತಾ ಇರ್ತದೆ. ಇವೆಲ್ಲದರ ನಡುವೆಯೂ ಇವರಿಬ್ರು ಒಂದಾಗಲಿ ಅನ್ನೋ ಅಭಿಪ್ರಾಯ ಕೂಡ ಹಲವರಿಗಿದೆ. ದರ್ಶನ್ ನಿರ್ಧಾರ ಸರಿಯೇ ಎನ್ನುವಂತ ಪ್ರಶ್ನೆಗೆ ಉತ್ತರ ಹುಡುಕೋದಾದ್ರೆ ಸುದೀಪ್ ಸುಖ ಸುಮ್ಮನೆ ನಾನೇ ರೆಫರ್ ಮಾಡಿದ್ದು ಅಂದಿದ್ದು ತಪ್ಪೆ. ಹಾಗೆ ಆ ವಿಚಾರ ಕೂತು ಮಾತನಾಡಿದ್ರೆ ಸರಿ ಹೋಗ್ತಿತ್ತು. ಈ ಒಂದು ವಿಚಾರವನ್ನ ಸಾಕಷ್ಟು ಡ್ರ್ಯಾಗ್ ಮಾಡೋ ಅವಶ್ಯಕತೆ ಇರಲಿಲ್ಲ ಅನ್ನೋದು ಅನೇಕರ ಅಭಿಪ್ರಾಯ. ಈ ಹಿಂದೆ ಡಾಕ್ಟರ್ ರಾಜ್ಕುಮಾರ್ ಮತ್ತು ವಿಷ್ಣುವರ್ಧನ್ ನಡುವೆ ಕೂಡ ವೈಮನಸ್ಸು ಉಂಟಾಗಿತ್ತು. ಹಾಗೆ ಈ ಇಬ್ಬರ ನಡುವೆ ಭಿನ್ನಾಭಿಪ್ರಾಯ ಉಂಟಾಗಿದೆ ಎನ್ನುವ ವಿಚಾರ ಗಂಧದ ಗುಡಿ ಕಾಲದಿಂದಲೂ ಕೇಳಿ ಬರ್ತಿತ್ತು. ಅಷ್ಟೇ ಅಲ್ಲದೆ ವಿಷ್ಣುವರ್ಧನ್ ರಾಜ್ಕುಮಾರ್ ಫ್ಯಾನ್ಸ್ ಕೂಡ ಪರಸ್ಪರ ಜಗಳವಾಡಿದ ಉದಾಹರಣೆ ಕೂಡ ಆ ಸಮಯದಲ್ಲಿತ್ತು. ಆದರೆ ರಾಜ್ಕುಮಾರ್ ಹಾಗೂ ವಿಷ್ಣುವರ್ಧನ್ ಸ್ನೇಹ ಕಡಿದುಕೊಳ್ಳುವ ಮಟ್ಟಿಗೆ ಅವರ ಜಗಳ ತಲುಪಲು ಬಿಡ್ಲಿಲ್ಲ. ಇಡೀ ಚಿತ್ರರಂಗ ಕೂಡ ರಾಜ್ಕುಮಾರ್ ವಿಷ್ಣುವರ್ಧನ್ ಸಾಮರಸ್ಯವನ್ನೇ ಬಯಸಿತ್ತು. ಆದರೆ ದರ್ಶನ್ ಸುದೀಪ್ ನಡುವಿನ ವಿಚಾರ ಮಾತ್ರ ಈ ವೈಮನಸ್ಸು ಬೇರೆಯೇ ಹಂತ ತಲುಪಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಅಭಿಮಾನಿಗಳ ವಾಗ್ವಾದ ಇಂದಿಗೂ ನಡೆಯುತ್ತಲೇ ಇದೆ. ವೈಮನಸ್ಸುಗಳು ಏನೇ ಇರಲಿ, ದಚ್ಚು ಮತ್ತೆ ಕಿಚ್ಚ ಜೋಡಿ ಒಂದಾಗ್ಲಿ ಅನ್ನೋದೇ ನಮ್ಮೆಲ್ಲರ ಆಸೆ. ಈ ವಿಡಿಯೋ ಕುರಿತು ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡೋ ಮುಖಾಂತರ ನಮ್ಮನ್ನ ಪ್ರೋತ್ಸಾಹಿಸಿ.